ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಡಿ ನೀಡುವ ಪಡಿತರ ಅಕ್ಕಿಯನ್ನು ಯಾವುದೇ ಪರ್ಮಿಷನ್ ಇಲ್ಲದೆ 11 ಕ್ವಿಂಟಲ್ 33 ಕೆಜಿ ಅಕ್ಕಿಯನ್ನು ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶಂಭುಲಿಂಗ್ ಶೆಟ್ಟರ್ ಎನ್ನುವ ವ್ಯಕ್ತಿಯ ಗಾಡಿಯಲ್ಲಿ ಬೆಳ್ಳಟ್ಟಿ ಕಡೆಯಿಂದ ಗದಗ ನಗರಕ್ಕೆ ಮಾರಾಟ ಮಾಡಲು ಹೋಗುವ ಸಮಯದಲ್ಲಿ ಶುಕ್ರವಾರ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಪಟ್ಟಣದ ಬೈಪಾಸ್ ಹತ್ತಿರ ಪೊಲೀಸ್ ಅಕ್ಕಿ ಸಮೇತ ಗಾಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುಳಾ ಆಕಳದ್, ಆಹಾರ ನಿರೀಕ್ಷಕರು ಶಿರಹಟ್ಟಿ, ಈರಪ್ಪ ರೀತಿ ಪಿಎಸ್ಐ ಶಿರಹಟ್ಟಿ, ಚನ್ನವೀರಯ್ಯ ಗ್ರಾಮ ಲೆಕ್ಕಿಗರು ಬೆಳ್ಳಟ್ಟಿ, ಅಶೋಕ್ ದಾನಿ ಮತ್ತು ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು. Bureau report Khader Kotihal, UK 27 Kannada news, Shirahatti.